ಏ ಭೀಮಸೈನ್ ಗದ ಹೊತ್ತಂಗ ಏನ್ ಹೊತ್ತದಿ ಹಡ್ಕಿನ ಮ್ಯಾಲ? ತಗದ್ವಾಗಿ ನೋಡಿದಾರು ಮಂದಿ ಏನ್ ಅಂದಾರ?
ಲೇ, ಇದನ್ ಯಾಕೆ ಹೊತ್ಕೊಂಡ್ ಹೊಂಟದ ಏನಾಕತ್ತದೇನ? ಬುರ್ಲಿ ಕೌನ್ಸ್ಗ ಮಲ ಬಂದ್ರ ಅದನ್ನ ಹಿಂಗ ಬಡದ ತಿನ್ಬೇಕಂತ ಹೇಳ್ಕರಿಂದ ವಿಚಾರ ಮಾಡಿ ತಗೊಂಡ್ ಹೊಂಟನಿ.
ನೋಡ ಮಾರಾಯಣ, ಒಂದ್ ಹರಿಯಾಂದ್ ಹಿಂಗ ನಾಕತ್ತಿದಿ. ನನ್ ಹೊಟ್ಟಿ ಹಸ್ದೈತಿ. ನಮ್ ಮನ್ಯಾಗ ನುಚ್ಚ ಸಾರ ತಿನ್ಬೇಕಂದ್ರ ಹಂಗ ಕರ್ಕೊಂಬಂದ್ರ ನಾ ನೀ ಬಡದ್ ಕೊಡ್ಲಿಕ್ಕ ನಾ ಏನಾರ ತಪ್ಲಾ ತಿತ್ತು ನೋಡಪ್ಪ ಮತ್ತ.
ಹಿಂದಿನ ಜನ್ಮದಾಗ ಊಟಾರ ಕಂಡದಿಲ್ಲ, ಮಾಮನ ಮನ್ಯಾಗ ಗಾವಂಗ ತಿನ್ನಕ್ಕೆ ಬಾ ಹೋಗುಣ.
ಬಡವ ಹಂಗ ಏನಾಗ್ತಿದೀನಿ ನಾನ್ ನನ್ನ ಕಾಲ್ ನೋಸಾಕತ್ತಾವು. ಇಲ್ಲಿ ಇಲ್ಲ ಹುಲ್ ತಿತ್ತನ್ ಗಪ್ಪಟ್ಟ.
ಬ್ಯಾಡ ಯಪ್ಪ, ಅಲ್ಲಿ ನಿಮ್ಮ ಮಾಮಾಗಳ ಮನ್ಯಾಗ ಹರ್ಚಾಂದ್ ಅಡಿಗೆ ಇರ್ತೈತಿ. ಅಲ್ಲಿ ಒಟ್ಟ ಈಗ ಏನ್ ಉಪವಾಸ ಅದ ನೋಡಿ, ಇಲ್ಲಿ ಬರ್ತಕತ್ತಲ್ಲ ಗಂಟಲ್ ಬರ್ತಾನ.
ಯಾವ ಯಾವ ನನಗ ಕಾಲ್ ನೋಸಾಕತ್ತಾವ. ನೀನ್ ಅಡಿಗೆ ಮ್ಯಾಗ ಕುಂಡ್ರಲೇನುವಣ?
ಯಪ್ಪ, ನನ್ನ ಸ್ವಂತ ಮೊದಲ ಅಲುಪಾತಿ, ನನ್ನ ಸ್ವಂತದ ಮೇಲೆ ಏನ್ ಬೇಡ, ನಿಮ್ಮ ಅಪ್ಪನ ಹೆಡ್ಕಿ ಮ್ಯಾಲ್ ಕುಂಡ್ರ ಬಾ. ಏ ಹುಡುಗ ಬೆಳದೈತ, ಬಾ ಹೆಡ್ಕಿನ ಮ್ಯಾಲ್ ಕುಂಡ್ರಸ್ಕೋ ಬಾ.
ಹ್ಮ್, ರಾತ್ರಿ ಮಕ್ಕಳಾಗು ಸೊಂಟ ಐತಿ, ಈಗ ಕೇಳಿದ್ರು ಸೊಂಟ ಐತಿ. ಲೇ ಕ್ವಾನ್ ಸುಳಿ ಮಗನ ಹೋದ ನಾವು ಕ್ವಾನ್ ಆಗ್ಯದಿ, ನಿನ್ನ ಹೊತ್ಕೊಂಡ್ ಹೋಗ್ಬೇಕನ್ನವ. ಇನ್ನೊಂದ್ ಇಟ ಇಲ್ಲೇ ಬಂದೈತಿ ಮನಿ, ಬಾ ಹೋಗುನು.
ಏ ನಾ ಏನು ಅಲ್ವಾ, ನಾ ಇಲ್ಲೇ ಕುಂಡಿರ್ತು ನೋಡ.
ಏ ಯಪ್ಪ, ಹಠ ಮಾಡ್ಬ್ಯಾಡಪ್ಪ, ನಿಮ್ಮ ಮಾಮನ ಮನಿ ಇಲ್ಲೇ ಐತಿ, ದೂರ ಇಲ್ಲ.
ಏ
ನಡಿಯಪ್ಪ ಇನ್ನೊಂದ್ ಎರಡು ಇಟ್ಟು.
ಏನುವ ಒಂದ್ ವಾಂದ ಬರಾಕೈತೇನಿ, ಇಲ್ಲೇ ಐತೈತಿ ಬರೀ.
ಯಪ್ಪ ಬ್ಯಾಡ ನಡಿ, ಇನ್ನೊಂದ್ ಇಟ್ಟ ಐತಿ.
ಏ ಬಾರೋ, ನಿನ್ನವು ನನ್ನ ಕೈ ಹಿಡ್ಕೊಂಡ್ ಬಾ ಹೋಗುನು, ಬರ ಬರ.
ಯಾಪ ನೀನ್ ಹಿಡ್ಕೊಲಿ ಅನ್ನ ಕೈಪ.
ಏನ್ ಹಿಡ್ಕೊಳಪ್ಪ? ಬಾ ಮಗನ, ಕೈ ನಾನ ಏನ ಹಿಡ್ದಾನಿ ಮಗ, ಹಿಡ್ಕೊಳ್ಳ ನಿಂದತ್ತು.
ಕಾಶವ, ಏನ್ ಮಾಡತ್ತದಿ ಅಲ್ಲಿ? ಅಂಗಳ ಕಸ ಹೊಡಗಿಲ್ಲ, ಎಲ್ಲಾ ಅಲ್ಲಿದ್ ಅಲ್ಲೇ ಇಲ್ಲಿದ್ ಇಲ್ಲೇ ಬಿದ್ದೈತಿ. ಆ ಅಲ್ಲಿ ಮೇವನ್ ಹತ್ತಕ್ ನಿಂತ್ ಬಿಟ್ಟದಿ. ಏನು ನಿನ್ ಸಲುವಾಗಿ ಸಾಕಾಗೈತಿ ಅಲ್ವಾ? ಮದ್ವಿ ವಯಸ್ ಬಂದದೆ, ಮದ್ವಿ ಮಾಡ್ಕೊಂಡ ಗಂಡನ ಮನೆಗ್ ಹೋಗು ವಯಸ್ಸಾಗೈತಿ, ಒಂದ್ ಈಟ್ ಬುದ್ಧಿನ ಇಲ್ಲ ನಿನ್ ಕಾಲಾಗ. ಸಾಕ್ ಸಾಕಾಗಿ ಹೋಗೈತಿ ನನಗ.
ವೈನಿ ಏನ್ ಮಾಡಂತಿ? ದನವ ಕಲಂ ಕಸ ಹೊಡದ್ನಿ, ಮೇವ್ ಉಗುದ್ನಿ, ಇನ್ನ ಏನ್ ಮಾಡ್ರಿ ನಿಮ್ ಶೇರಿಕೆ ಬರಂಗಿಲ್ಲ.
ಏಯ್ ಕಾಶ್ಯಾವ, ನನಗ್ ಕೈ ಮಾಡಿ ಮಾಡಿ ಮಾತಾಡ್ತಿ, ಮಾತಾಡ್ಸ್ಕೊತನ. ನಾಳೆ ಗಂಡನ ಮನ್ಯಾಗ ಹಿಂಗ್ ಕೈ ಮಾಡಿ ಮಾಡಿ ಮಾತಾಡ್ದೆ ಅಂದ್ರ ಒದ್ದ ಸೊಂಟ ಮುರಿತಾರ. ಆ ಹೆಸರು ಯಾರು ಕೆಡ್ತೈತಿ? ನಿಮ್ ಅಣ್ಣದ ಹೆಸರು ಕೆಡ್ತೈತಿ. ಆ ತಂಗಿಗಿ ಏನು ಕಲ್ಸಿಲ್ಲ ಬುದ್ಧಿ ಧ್ಯಾನ, ಮನ್ಯಾನ್ ದಗ್ದ ಅಂತ ಹೇಳಿ ನಮ್ಮನ್ನ ಚೀಮಾರಿ ಮಾಡಿಸ್ಬೇಕತ್ತೇನ?
ನೀ ಯಾರ ಬರೋ ಮುಂದ್ ಏನ್ ಕಲ್ಕೊಂಡ್ ಬಂದದಿ? ಇಲ್ಲಿ ಬರಾಂತೆ ನಮ್ಮ ಮನೆ ಎಲ್ಲಾ ಕಲಿಸ್ಯಾನ. ಸರಿ ಸರಿ, ಊಟಕ್ಕೆ ಏನ್ ಮಾಡೇದಿ? ಹಸು ಆಗೈತಿ, ಊಟ ಮಾಡೋ ಹೊಕ್ಕನು.
ಏಯ್ ನಿಂದ್ರ ಗಂಡ್ರೇಮಿ ಹಂತಾಕಿನ. ಆ ಒಂದ್ ಅಡಿಗ್ ಗೊತ್ತಿಲ್ಲ, ಏನ್ ಗೊತ್ತಿಲ್ಲ, ಗಂಡಸರ್ ಗತೆ ತಿನ್ನೋದು, ಕುಂಡಿ ಕಾಯಿ ಹರ್ಸ್ಕೊಂಡ್ ಅಡ್ಯಾಡ್ದು. ನೋಡಿಲಿ, ಇಂದ ನನ್ ತವ್ರ ಮನ್ಯಾರ ಬರ್ತಾರ, ಉದುರ್ ಬ್ಯಾಳಿ ಒಣಗಿ ಚಪಾತಿ ಮೊಸರ ಹಸಿ ಖಾರ ಹಿಂಡಿ ಎಲ್ಲಾ ಮಾಡಿಟ್ಟಾನಿ. ಏನ ಅದನ್ನೆಲ್ಲಾರ ತಿಂದೆ ಅಂದ್ರ ನೋಡ್ ಮತ್ ಹೇಳ್ತಾನ. ಈಗ ಕಲ್ಕೋಬೇಕವ, ತಿನ್ನಾಕ ಹೆಂಗ್ ಗೊತ್ತಾಕತ್ಲಿ, ಅಡ್ಗಿ ಮಾಡಾಕು ಕಲ್ಕೋಬೇಕ.
ನಮ್ಮ ಅಣ್ಣನ ಮನ್ಯಾಗ ತಿನ್ನಾಕ ನೀನ್ ಕೇಳ್ಬೇಕನ್ನ? ಸರಿ ಸರಿ.
ಏನ್ ಗಂಟು ಬಿತ್ತವ ಇದ ಪೀಡಾ. ನನ್ ಗಂಡಗ್ ಒಂದ್ ಈಟರ ಬುದ್ಧಿ ತಂಗಿಗೆ ಹೇಳ್ಬೇಕಲ್ಲ, ಅದನ್ನ ಮಾಡುವ ತಂಗಿ ದಗದ ಇದನ್ನ ಕಲ್ಕೊ. ನಾಳೆ ಮದ್ವೆ ಆಗಿ ಹೋದಿಂದ ಏನ್ ಮಾಡ್ತಿ ಅಲ್ಲಿ? ಸಣ್ಣಾಗಿದ್ದಾಗ ಅವ್ ಸತ್ ಹೋಗ್ಯಾಳು, ನಾನಾ ಜೋಪಾನ್ ಮಾಡೇನ್ ನಿನ್ನ, ನನ್ ಹೆಸರು ಖರಾಬ್ ಆಕತಿ ಅಂತ ಹೇಳಂಗಿಲ್ಲ ನನ್ ಗಂಡ. ತಂಗಿನ ಅಪರೂಪರ ತಂಗಿ ಆಗ್ಯಾಳಿಕಿ. ಉಣ್ಣಾಕ್ ಹೋತ್ ನೋಡ್ ಒಳಗ ಊಟ ಮಾಡಾಕ, ಎಲ್ಲಾ ತಿಂದಿ ತೆಲ್ಯಾರ ಗಂಡ್ರೇನಿ. ನನ್ ತವ್ರ ಮನ್ಯಾರ್ಗಿ ತೆಗದ್ ಮುಚ್ಚಿಡ್ತಾನ.
ಏ ದೌಳವನ, ಈ ಎಲ್ಲಾ ನನ್ನ ಮಗಳು ಎಮಿಗಳು ನೋಡಿ ಇವು.
ಇವ ಬಾಡದಲ್ಲ ಮೂರ್ ಮೌಳೆ
ಹ್ಮ್, ಮತ್ತ
ಯವ್ವ ಅವ್ ಹಿಂಡ್ತಾವನ?
ಹಿಂಡ್ತಾವ ಗಪ್ಪ ಯಪ್ಪ, ಬಾಳ್ ಶ್ರೀಮಂತ್ರದಾರ ತಮ್ಮ.
ಬಾಡ ಆತಳ ನನ್ನ ಮಗಂದು ಇವತ್ತ ಜಾರಿ ರೊಟ್ಟಿ ತುಪ್ಪದಾಗ ಬಿದ್ದಂಗ ಆತ್ ನೋಡ.
ಹೌದು ಮಾರಯ್ಯ.
ಹಾ ಆಯ್ತಾಯ್ತು.
ಹ್ಮ್ ಹ್ಮ್.
ಯಪ್ಪ ಅವ್ ದನಗಳು ಏನೋ ತಿನ್ನತ್ತಾವಲ್ಲ.
ಏ ಹ್ಞೂ, ಅವು ವಾಡಿ ತಿನ್ನಾಕತ್ತಾವ ಮಗನ, ನೀನು ವಾಡಿ ತಿಂತೇನ ಅವ್ರ ಕೂಡ ಕೂಡಿ.
ಓ ಚಿತ್ರಗಪ್ಪ
ಏ
ಅಯ್ಯೋ, ಏನು ಯಪ್ಪ,
ಆಯ್ತು ಹಸದೈತಿಪ್ಪ,
ಸುಮ್ಮಿರು, ಒಬ್ರು ಕಳಿಬೇಡ.
ಹೋಗಿ ಹಾರ್ಯದ ಎಂತಮ್ಮ, ನಡಿ.
ಏ ನಡಿ, ಇನ್ನೊಂದು ತಿಂಡಿ ಆಯ್ತು ಮಂಗೇಶ್ವರ ಮಗ, ನಡಿ ಸುಮ್ಮ.
ಏ ಬಡಿ.
ನಡಿಯಾಕ ಬರುವತ್ಪ ನನಗ.
ಏ ಎಲ್ಲಿ ಹೊಂಟದಿ ಲಿಸಿ ಲಿಸಿ? ಮಗಳ ಮನಿ ಇಲ್ಲಿ ಐತೆ.
ಇಲ್ಲೇ ಐತೆನ?
ಹ್ಞೂ, ಇಲ್ಲಿ ಐತೆ.
ನಾ ಏಜಲ್ಲಿ ಮುಂದ ಆ ಕಾಡೆ ಐತೈತೆ ಆಂಬಲ ತಿಳಿದೀನಿ ಮರ, ಮುಂದಾಗ ನಡಿ.
ಹ್ಞೂ ಬಾ.
ಬರ್ರಿ ಯವ್ವ ತಾಟ
ಏ
ಅವ್ವ ಯಾರು ಯಪ್ಪ?
ನಾವ್ ಇದ್ರಾಗ ಊಟಕ್ ಸುತ್ತಿತ್ರುವ ಬರ್ರಿ.
ಏ ಏ ಅದು ನಾಯಿ ಹಾಕುದಿದ್ದಂಗ ಕಾಂತತಿ, ಹೋಗಿ ಆ ಕಾಡಿ ಏನ್ ದರಿಂದ್ರದಿ ಅತ್ತ ನಾ ಒಟ್ಟ.
ಯಪ್ಪ ನಾಯಿ ಅಂದ್ರೆ ಏನ?
ನಾಯಿ ನಮ್ ಬಾಗಿಲ ಮುಂದೆ ಕಟ್ಟಿರ್ತಾರಲ್ಲ, ಹೋಗ್ ಹೋಗ್ ಅದು ಬಗಳ್ತಾವಲ್ಲ. ಹಾ ಇಲ್ಲ ಐತ್ ನೋಡ್ ನಾಯಿ ಅದು.
ಅದಾನಪ್ಪ ಅದು ಅದ್ರ ಜೊತೆ ನಾನು ಅದ್ರ ಜೊತೆಲ್ಲ.
ಹ್ಮ್
ಏ ಬ್ಯಾಡ ಯಪ್ಪ, ನಡಿ.
ಮನುಷ್ಯನ ಮಗ ಗಂಟು ಬಿತ್ತು. ಏ ಕರ್ಕೊಂಡ್ ಒಬ್ರು ಕಳಿತಾನ ನೋಡ್ತಾನ ಎಲ್ಲಿ.
ಯವ್ವ ಯಾರ್ದ ಯವ್ವ?
ಏ ಬರ್ರಿ ವಾ, ನಾವ್ ಬಂದದೀವು.
ಯವ್ವಾ ಯವ್ವಾ
ಏ ಯಾರು ಇಲ್ಲ ಅವ್ರ.
ಯಾರು ಕಾಣವರ್ಲ.
ಇಲ್ಲ ಮದ್ರ ನೋಡ್ನು.
ಏ ಯವ್ವಾ
ಯಾರ? ಓ ಭಿಕ್ಷಿಕರನ? ಬಂತಡ್ರಿ.
ಲೇ ಮಗಳ ಮನೆಗೆ ಬಂದಿವೋ ಏನು ಬ್ಯಾರೆದವ್ರ ಮನೆಗಿನಿಗೆ ಬಂದಿವೋ ನೋಡು, ಅಲ್ಲೇನ ಕರ್ಕಲ್ ಗಡಿ ಹೋದ.
ಏ ಮಾರಯ್ಯ, ಮಗಳ ಮನಿನ ಐತಿ ಅದ.
ಏ ಅಪ್ಪ, ನನಗಂತೂ ಒಂದು ತಿಳಿಲ್ದಂಗಾತ.
ಅಲ್ಲೋ ನೋಡಿದ್ರ ಊರೆಲ್ಲ ಉಣ್ಣಂಗದ್ರ ಕಡದ್ರ ಭಿಕ್ಷಾ ಬಿಡಾಕ್ ಬಂದ್ರ ಹಿಡಿ.
ನನಗ ನನಗ
ಏ ಅವಕಾಶ, ಏ ನಿಮ್ಗ ಕೊಡಾಕ್ ಬಂದೇನಿ.
ಏ ಲೇ, ಏನ್ ದನ ಆದಿಯೋ ಅಲ್ಲ, ಏನು ಭಿಕ್ಷ ಹಾಕಿ ಏ.
ಏ ಕಕಾ, ಅವನ್ಯಾಕ ಬಡಿತಿ? ಪಾಪ ಹಸದಾನೇನೋ ಊಟ ಮಾಡಾಕ್ತಾನ, ಇನ್ನೊಂದ್ ತಂದು ಕೊಡ್ಲೇನ? ಅದಕ್ಕ ಸಾರ ನುಚ್ಚ.
ಏ ಅಣ್ಣ, ಹೋಗ್ ಹೋಗ್ ನುಚ್ಚ ಸಾರ ಸಾರ ಇದು ಹಾಕೊಂತಿದ್ ಹೋಗ್ ಸಾರ ಸಾರ.
ನಾ ಅದಾನೆ ಯಪ್ಪ, ಕೂನ್ ಹತ್ಲಿಲ್ಲ ನಿನಗ.
ಅಂದ್ರ ಕೌಂದಿ ಹೊಲಿ ಮಲ್ಲವಕ್ಕನ. ಏ ಬಾ ಇಲ್ಲಿ ಹೊರಗ, ಕೌಂದಿ ತಗೊಂಬಂದಾರು.
ಯಾಕ್ ಒದ್ರಾಕತ್ತೀರಿ? ಯಾರ್ ಬಂದಾರು?
ಕೌಂದಿ ಹೊಲಿ ಅವ್ರು.
ಏನ್ ಮಾತಾಡ್ತೀರಿ? ಏನ್ ಮಾತಾಡ್ತೀರಿ? ಕೋದು ಹೊಲ್ಯಾರು ಅಲ್ರಿ ಅವ್ರ, ನಮ್ಮ ಅವ್ವ ನಮ್ಮ ಅಪ್ಪ ಅದಾರ, ಇವ್ ನಮ್ ತಮ್ಮ ಅದಾನ. ಹಿಂಗ್ಯಾಕ್ ಹಿಂಗ್ಯಾಕ್ ಯವ್ವ? ಏ ತಮ್ಮ, ಹಿಂಗ್ಯಾಕ್ ಯಪ್ಪ? ಏನ್ ನಿನ್ ಆಕಾರ?
ಲೇ ಮತ್ ಹಿಂಗೆ ಹಾಕಿದ ಗಂಟ ಚಡ್ಡಿ ಮ್ಯಾಲ ಏನಿದ ಅರು ಗೆಟ್ಟಾವಲ್ಲ ಎಲ್ಲ ಮೂರು.
ಯವ್ವ ತಂಗಿ, ಇಟ್ಟಂಗ್ ಹೋಗಿದ್ದೀವು, ಲಕ್ಷ ರೂಪಾಯಿ ತಗಸ್ಕೊಂಬಂದಿವು. ಊರೆಲ್ಲ ಅಡ್ಡಾಡ್ರು, ಯಾರು ಕೊಡ್ಲಿಲ್ಲ ಹೆಣ್ಣ. ಕಾರ್ಗದಾನ ತಂದ ಕೊಡುದಿಲ್ಲ ಅಂದ್ರ ಈಗ ನಿನ್ನ ಮನಿಗೆ ಬಂದಿವ್ ಹೆಣ್ಣು ನೋಡಾಕ.
ನಮ್ ಮನಿಗೆ ಹೆಣ್ ನೋಡಾಕ್ ಬಂದರಿ, ನಿಮ್ಮ ಆಕಾರ ನೋಡ್ಕೋರಿ, ಅರುಗೇಡಿಗೋರ್ಯ. ನಿಮ್ಮಂತವ್ರ ಬೀಗರ ನಾವು ಅಂದ್ರ ಊರಾಗ ನಮ್ದು ಕಿಮ್ಮತ್ತಲ್ಲ. ಹೆಂಗ ಬಂದರಿ ಹಂಗ ಹೋರ್ಯ. ಇಟಂಗಿ ಬಟ್ಟಿ ಮಾಲಕ ಬಂದ ನಮ್ಮನ್ನ ಬೇಯ್ತಾನಿಲ್ಲಿ. ತೆಪ್ಪಸ್ಕೊಂಡ ಬಂದರಿಲ್ಲ ನೀವು ರಾತ್ರಿ ಹೇಳಾರ್ದ. ಏಯ್, ಇವ್ರ ಮನ್ಯಾಗ ಇಟ್ಕೋಬೇಡ, ಹೋರಿ ಇಲ್ಲಿದ್ ನೀವು.
ಅಯ್ಯ ಯಾಕ್ರಿ ಅವ್ರಿಗ್ಯಾಕ್ ಹೋಗಣತ್ತೀರಿ? ಇನ್ನ ಒಂದ್ ಕಾಲ ಹೊರಗದಾರ, ಒಳಗ ಸಹಿತ ಬಂದಿಲ್ಲ. ಆ ಹೋಗ್ ಹೋಗನತ್ತದಿ ಯಾಕ? ಅವ್ರೇನ್ ಓಡಿ ಬಂದಾರೇನ? ಮಗಳದಾನೆ ಬಂದಾರ ಮಗಳ ಮನೆಗೆ. ನೀವ್ ಏನ್ ಮಾತಾಡ್ಬೇಡ್ರಿ ಯಪ್ಪ, ಬರ್ ನೀವು.
ಏಯ್, ನೀ ಎಲ್ಲ ಮಗಳದಿ ಗೊತ್ತೈತಿ. ಲಕ್ಷ ರೂಪಾಯಿ ಕೊಟ್ಟವ್ ನಿಮ್ಮ ಅಪ್ಪ ಅಲ್ಲ, ಅವ ಸಾವ್ಕಾರ ಅದಾನ.
ಬರ್ಲ.
ಹೇಳಾರ್ದ ಓಡಿ ಬಂದಾರಂದ್ರ ಯಾರೊಬ್ರು ಹೋಕೈತಿ ಇಲ್ಲಿ.
ಆ
ಏಯ್, ಮೊದಲ ರೊಕ್ಕ ಮುಟ್ಟಿಸಿ ನಮ್ಮರಿಗೆ.
ಗಪ್ರಿ.
ಏನ?
ಈ ಹೇಳಂತ ಬಂದಾರ ತಪ್ಪಿಸ್ಕೊಂಡ ನೋಡಲ್ಲಿ ಮುಖಗಳು ಹೆಂಗ ಇಟಂಗಿ ಬಟ್ಟಿಗೆ ಹೋಗಿ ಎಲ್ಲಾ ಬೂದಿ ಬಡ್ಕೊಂಡ ಕಾರ್ಗಾಗಿ ಓಡಿ ಬಂದಾರ. ಮೊದಲಾಟ ಕೈಕಾಲ್ ಮದಿ ತಳ್ಕೊಲಿ, ಊಟ ಮಾಡ್ಲಿ, ಚಾ ಕುಡಿಲಿ, ಹಂಗ್ಯಾಕ್ ಮಾಡ್ತೀರಿ? ಹಳೆಯ ಮಗಳ ಅಂತೇಳಿ ಬಂದಾರ, ಬರ್ರಿ ಅಪ್ಪ.
ಹೌದ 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 ಹೌದ. ಏ ಬಂಗಾರಿ, ನೀ ಏನ್ ಕೆಂದನ ಅವ್ರಿ ಹೂ ಅದಿ ನೋಡು. ನೀ ಹೆಂಗದಿ ಹಂಗದಾರ ಅವ್ರು. ಮತ್ತ ಅವ್ರ ಮುಖ ಹೆಂಗಾಗೈತಿ.
ನೋಡ್ರಿ ಅಲ್ಲಿ ಆಕಾರ.
ಕಾಗಿಗೆ ಸುಣ್ಣ ಬಡದ್ರ ಮತ್ತ ಮಳ್ಯಾಗ ಸಿಕ್ಕರ ಅದ ಬೆಳಗಾಕೈತೇನ, ಕರ್ಗನ ಆಗುದು. ಇವ್ನ ಆಕಾರ ನೋಡು, ಹುಡುಗರು ಅನ್ಸ್ತಾವ್ರ ನಮ್ಮ ಓಣ್ಯಾಗ. ಹೋರಿ ಇಲ್ಲಿದ್ ನೀವು.
ನೋಡ್ರಿ, ನಮ್ ತವ್ರ ಮನ್ಯಾರ್ಗ ಹೋಗ್ರ ಹೋಗ್ರ ಅಂದ್ರ ನಾನು ಈ ಮನ್ಯಾಗ ಇರಂಗ, ನಾನು ಹೋಗ್ ನನ್ ತವ್ರ ಮನ್ಯಾರ ಜೋಡಿ.
ಯಾಕ ಬಾವನ ಹೋಗುನು.
ಏಯ್, ಎಲ್ಲಿ ಹೊಂಟದಿ? ನಿಮ್ಮ ಅಕ್ಕನ ಬದಲ್ ನೀ ಬರ್ತೆ ನನ್ನ ಮನ್ಯಾಗ ಮಣಕೋಕ?
ಮಾಡ್ಕೋತಂದ್ರ ಏನ?
ಏ ತಮ್ಮ ಗಪ್ಪ ಯಪ್ಪ, ಏನ್ ತಿನ್ನತದಿ ಉಡಿಕಟ್ಟೆ?
ಇವ್ ರೊಟ್ಟಿ ಹಾಕ್ಯಾರ ತಿನ್ನಾಕ.
ಯಾರ್ ಕೊಟ್ರ ಅವನ?
ಇವ್ರ.
ಏನ್ರಿ ನಿಮಗ್ ಬುದ್ಧಿಯಾರ ಆಯ್ತಲ್ಲ?
ಏ ಯಾರೋ ಭಿಕ್ಷುಕರು ಬಂದಾರ ಅಂತೇಳಿ ನೀಡಿ ಕಳಿಸ್ಬೇಕಂತ ಕೊಟ್ಟಿನಿ, ಅದನ್ನ ತಿನ್ನಾಕತೈತಿ ಇದು ಅರುಗೇಡಿ ಎಂದ.
ತಮ್ಮ ತಗಿಯಪ್ಪ ಅವನ ಆಡಿಗ್ ಹಾಕಾಕತ್ ಹೇಳಿ ತೆಗದಿಟ್ಟಿನಿ, ಅವನ ತಂದ್ ನೀಡ್ಯಾನ ನೋಡಿವ. ಏನ ಆಟ ಕೂನ್ ಹತ್ತಂಗಿಲ್ಲನ?
ಯಾಕ ನುಚ್ಚೈತಿ ನುಚ್ಚ ಒಣಗಿ?
ತಮ್ಮ ನುಚ್ಚ ಒಣಗಿ ಅಟ್ಟ ಯಾಕ? ಉದುರ್ ಬ್ಯಾಳಿ ಒಣಗಿ ಮಾಡೇನಿ, ಮೊಸರತಿ, ಹಸಿ ಖಾರ, ಚಪಾತಿ, ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ ಎಲ್ಲಾ ಮಾಡೇನಿ.
ಯೋ ಖಾರ ಒಲಿವ ನಾನು ಉರಿತೈತಿ ಬಾಯಿ.
ಏನ
ಕುಂಡಿ.
ಹಾ ಅದ ಉರಿತೈತಿ.
ನೀವ್ ಗೊಪ್ರಿ ಏನ್ ಮೊದ್ಲ ನನ್ ತಮ್ಮ ಮಳ್ಳತಿ ಆ ಹಂಗ ಮಾಡದ ನಮ್ಗ.
ಯಾಕ ಇಲ್ಲಿ ಇನ್ನೂ ಮಾತ ನೋಡು.
ಆ ಏ ತಮ್ಮ.
ನೋಡಿ, ಇದು ನೀನ್ ಹಾಕೊಂಡ್ ಬಂದೈತಿ ತಲಿ ತೆಗೆ. ಹೇಯ್, ಮೊದಲು ಇವ್ರ ಒಳಗ್ ಕರ್ಕೊಂಡ್ ಹೋಗು.
ಹ್ಮ್.
ಆಜು ಬಾಜು ಮನ್ಯಾನವ್ರು ನೋಡ್ರ ಇವ್ರು ಬೈತಾರ, ಒಳಗ್ ಕರ್ಕೊಂಡ್ ಹೋಗ್ ಮನಿಗೆ.
ನುಚ್ಚು ನುಚ್ಚ.
ಏಯ್ ಎಲ್ಲ ಆಯ್ತು ಹೋಗು.
ಎಲ್ಲ ಆಯ್ತು ಬಾರಪ್ಪ, ಬಾಯಪ್ಪ.
ಏ ನಡಿಯೋ.
ಮತ್ ಯಪ್ಪ ಸಾರ.
ಐತತ್ ನಡಿಯೋ.
ಸಾರ್ ನೋಯ್ತ್ ನಡಿ ಬಾ ಯವ್ವ ಬಾ.
ಬರ್ರಿ ಬರ್ರಿ.
ನಾವು ನೀವು ಚಲೋ ಗಂಟು ಬಿದ್ರಪ್ಪ ಮನ್ಯಾಗ. ಇವ್ರ ಮಕಾನ್ ನೋಡಿದ್ರನ ಆಜು ಬಾಜು ಹುಡುಗರು ಅಂಜಿ ಓಡುವಂಗ ಅದಾರು. ತಂದ ಮನ್ಯಾಗ ಇಟ್ಕೊಂಡ್ರ ಏನಾಕಲಿ, ಬಂದ್ ಬಿಗರ್ ಹೊಳ್ಳಿ ಕಳಿಸ್ಬಾರ್ದು. ಇಂದ ಇಟ್ಕೊಂಡ ನಾಳೆ ಕಳಿಸ್ರ ಆತ.
ನುಸಿ ಆಗ್ಯಾವ ಅಂತೇಳಿ ಗೋಧಿ ಹಾಕಿದ್ವು, ಹೋಗ್ಯಾವ ನುಸಿ. ಬೀಸ್ಕೊಂಬಂದ ನನ್ ತಾರ್ ಮನ್ಯಾರ್ಗೆ ಮೆತ್ತಗ ಚಪಾತಿ ಮಾಡ್ತನ. ವಾ, ಜ್ವಾಳದ ಹಿಟ್ನು ಆಗೇತಿ, ಜ್ವಾಳ ಗೋಧಿ ಒಮ್ಮೆ ಬೀಸ್ಕೊಂಡ್ ಬರ್ತನ.
ತಂಗಿ, ಇಲ್ಲದಿ ಅಯ್ಯವ್ವ?
ಬಾ ಯವ್. ಹ್ಞೂ ಯವು.
ಏನ್ ಮಾಡಾಕತ್ತಿದ್ದಿ?
ಗೋಧಿ ಬಿಸಿಲಿಗೆ ಹಾಕಿದ್ವಳ, ನುಸಿ ಆಗಿದ್ದು.
ಬಿಸಿ ಆಗಿದ್ದು. ಯವ್ವಾ ತಂಗಿ, ಹತ್ತು ಊರ್ ಅಡ್ಯಾಡಿ ಬಾ ಅಂದ್ರ ನಿಮ್ ತಮಗ್ ಯಾರು ಹೆಣ್ಣು ಕೊಡ್ಲಿಲ್ಲ. ಎಲ್ಲಾ ಕಡೆ ಅಡ್ಯಾಡಿ ಬಂದಿವ. ಮತ್ತ ನಮ್ ಕೈ ಬಿಡ್ಬ್ಯಾಡವ್ವ. ಏನಾರ ಮಾಡ್ಕೇಸಿಂದ ನಿನ್ನ ಗಂಡಗ್ ಹೇಳಿ ಕಾಸವ್ನ ನನ್ನ ಮಗ ಕೊಡಸಿವ ಒಟ್ಟ.
ಯವ್ವಾ, ಏನ್ ಮಾತಾಡತಿದ್ದಿ ಯವ್ನಿ? ನನ್ ಗಂಡ ಒಪ್ಪಬೇಕಲ್ಲ. ಆ ನನ್ ಗಂಡನ್ ಒಂದ್ ಮಾತ್ ಕೇಳ, ಕೊಡ್ತಾನೋ ಬಿಡ್ತಾನೋ ಅವಂಗ ಗೊತ್ತಾ. ಎಷ್ಟು ರಗಡ್ ಶ್ರೀಮಂತರ ಮನಿ ಬಂದ್ರುನು ಕೊಟ್ಟಿಲ್ಲ ಅವ್ ನನ್ ಗಂಡ ಅವ್ರ ತಂಗಿನ. ಇಂತವಂಗ ಕೊಡ್ತಾನಿಲ್ಲೋ ಅಂತ ಹೇಳಿ ನನ್ಗ ಅನುಮಾನ ಬರಾಕತೈತಿ. ಏ ಊಟ ಮಾಡಾಗ ಊಟ ಆದಿಂದ ಕುಂದಿರ್ತಿರ್ಲೆ, ಆಗ ಕೇಳ ನನ್ ಗಂಡನ್ ಒಂದ್ ಮಾತ್.
ತಂಗಿ, ನಿನ್ನ ನೆಂಬಿ ಬಂದನಿವ್ವ. ನೀನ ಹಿಂಗ ಮಾತಾಡ್ದೆ ಅಂದ್ರ ನನ್ನ ಮಗನ ಕರ್ಕೊಂಡ್ ನನ್ನ ಗಂಡನ್ ಕರ್ಕೊಂಡ್ ಎಲ್ಲಾರ ಕೆರಿಯಾರ ಬಾವಿಯಾರ ಬಿದ್ದು ಸಾತ್ ಹೋಗ್ತಾನ.
ಏನ್ ಹುಚ್ಚರಂಗ್ ಮಾತಾಡ್ತೇವ ನೀ? ಆ ಹುಟ್ಟಿ ಬರಾಕ ಏನ್ ಹುಲ್ಲು ಜಲಮನ? ಮಾನವ ಮನುಷ್ಯ ಒಂದ ಸರಿ ಹುಟ್ಟುದು ನೋಡಿಲಿ. ಹಂಗ ಸಾಯ್ದ ಮಾತಾಡಕ್ ಹೋಗ್ಬೇಡ, ನಾನು ಕೇಳ್ತನ. ಹಂಗ ಮಾತಾಡ್ದ್ರ ನನ್ಗ ಅಂಜಿಕ್ ಬರ್ತೈತಿವ್ವ.
ಅವ್ವ ಇಲ್ಯಾಕ್ ಬಂದಿದ್ದಾರಿ?
ತಮ್ಮ ಊಟ ಮಾಡ್ದಿ?
ಯಾಕ? ಹೊಟ್ಟಿ ತುಂಬುತ್ತವ ನೋಡು, ಹೊಟ್ಟೆ ಹೆಂಗಾಗೈತೆ.
ನೆದರಾಕತಿ ಬಿಡಪ್ಪ, ಮುಚ್ಚ ಹಂಗ ಮಾಡಬಾರ್ದು ಹುಚ್ಚರ್ಗತೆ.
ಇಟ್ಟು ತಿನ್ನ ಇಟ್ಟು.
ಎಟ್ ಯಾಕ್ ತಿನ್ವಲ್ಯಾಕ?
ಹ್ಮ್.
ನಿನಗ ಮದುವೆ ಆಗ್ಬೇಕನ್ನೋ ಆಸೆ ಐತೆನ?
ಹ್ಞೂನವಾ, ಬರೀ ಹಾಕ್ರ.
ಹಾ, ಏ ತಮ್ಮ, ಹಿಂಗ ಮಳ್ಳರ್ಗತೆ ಮಾಡ್ರಿ ಯಾರ್ ಏನ್ ಕೊಡ್ಬೇಕ್ ನಿನಗ?
ನಾ ಯಾಕೆ ಮಾಡಾಗಲ್ವಾ? ನಾನು ಶಾನೆ ಅದಾನಿ.
ಶಾನ್ಯಾರ್ಗತೆ ಇರ್ಬೇಕ್. ಶಾನ್ಯಾದದಿ, ಹಂಗ ಹುಚ್ಚರ್ಗತೆ ಮಾಡ್ಬ್ಯಾಡ.
ಹ್ಞೂ. ನೋಡು ಹೆಂಗ ಹೆಂಗ ಹೆಂಗ್ ಚಡಿಕಿನಿ, ಹೆಂಗ್ ಚಂದ ಚಂದತಿ.
ಇರ್ಲಿ ತಮ್ಮ, ನೋಡ ನಿಮ್ಮ ಮಾಮನ್ ಜೋಡಿ ಮಾತಾಡ. ನಿಮ್ಮ ಮಾಮನ್ ತಂಗಿದಾಳ ಕಾಶ್ಯವ.
ಚೊಂಪಣಕ್ಕೆ ಅಲ್ಲಿ ಊಟ ಕೂತಿಳ.
ಹ್ಮ್. ಹಾ, ಆಕಿನ ಮದ್ವೆ ಹಾಕನತ್ ಹೇಳಿ.
ಹ್ಞೂ ಹ್ಞೂ
ಮಾಮ, ನಿಮ್ ತಂಗಿನ ಕೊಟ್ಟೆ ಅಂದ್ರ ಈ ಭೂಮಿ ಮೇಲೆ ಬದುಕ್ತಾನ, ನಿಮ್ ತಂಗಿನ ಕೊಡ್ಲಿಕ್ಕ ಸತ್ ಹೋಕನತ್ ಹೇಳಿ.
ಹ್ಞೂ. ನಾ ಸಾಯ್ದುಲ್ವಾ? ಹ್ಞೂ, ನಾ ಸಾಯ್ದುಲ್ವಾ? ನಾ ಸಾಯ್ದು, ನಾ ಯಾಕೆ ಸಾಯ್ಲಿ? ಹ್ಞೂ, ಅಕ್ಕ ಸಾಯತ್ತಾಳ ನನಗ.
ಏ ಒಂದು ತಿಳ್ಕೊಟ್ ಹೇಳೋದಟ್ಟ. ಸಾಯ್ತನ ಅಂದೆ ಅಂದ್ರ ನಿಮ್ಮ ಮಾಮ ನಿನಗ್ ಹೆಣ್ಣು ಕೊಡ್ತಾನ, ಇಲ್ಲ ಕೊಡುದಿಲ್ಲ ನೋಡ. ಸಾಯ್ತನ ಅನ್ನುತ್ತ ಬಾನಿ.
ಸಾಯ ಅಂದ್ರ?
ಆ ಅವ್ಯಾಕ ಸಾಯತಾನು? ನಾನು ಹಳೆ ಎಲ್ಲಾರ ಬಿದ್ದು ಸತ್ ಗಿದ್ದಿ ಎಲ್ಲಾರ ಹೋಗ್ಯತಂದ್ ಮತ್ ಗಬಕ್ಕನ ಹಾಕಿ ಮನ್ಯಾಗದಾಳ ಕಾಸೋನ್ ಕೊಟ್ಟು ನಿನಗ್ ಲಗ್ನ ಮಾಡ್ತಾನ.
ಹೌದು, ನಾ ಸಾಯ್ತೇನೆ ಈಗ ಹಂಗ್ರ.
ಹಾ, ಮಾಮಾಗ ಒಂದ್ ಮಾತು ಕೇಳಿ ಅಣ್ಣ ಹಿಂಗ, ನಾ ಸಾಯ್ತನ ಮಾಮ ನೀ ಹೆಣ್ಣು ಕೊಡದ್ರ ಅಂತಂದ್ ಹಿಂಗನ್ನು.
ನಾ ಈಗ ಸಾಯ್ತೇನ. ಹಿಂಗ ಅನ್ನೋದನ?
ಏನು ಗಂಟು ಬಿತ್ತ ಯವ್ವ.
ಇರ್ಲಿ ಗಪ್ಪ. ಏ ತಮ್ಮ, ಹಂಗ ಮಾಡ್ಬೇಡ.
ಹ್ಮ್
ಇತ್ತಾಗ ಹುಚ್ಚರೊಳಗ್ ಹುಚ್ಚುನು ಅಲ್ಲ, ಶಾನ್ಯಾರೊಳಗ್ ಶಾನ್ಯಾನು ಅಲ್ಲ, ಬಾಯ್ ಮುಚ್ಕೊಂಡ್ ಸುಮ್ ನಿಂದ್ರ.
ಹ್ಮ್ ಹ್ಮ್
ಅವ ಹೇಳುವ ಅರ್ಥ ಏನ್ ಗೊತ್ತೈತೇನ?
ಹ್ಮ್ ಹ್ಮ್.
ನಿಮ್ ಮಾವಗ ಸಾಯ್ತನಂತ ಹೇಳಿ ಅಂಜಿಕೆ ಹಾಕಿದೆ ಅಂದ್ರ ಅವ್ರ ತಂಗಿನ ಕೊಟ್ಟ ಮದ್ವಿ ಮಾಡ್ತಾನ ನಿನಗ.
ಯಾಕ ಸತ್ತ ಕೇಳ್ತಲ್ಲ ಅವನ?
ಸತ್ತೇನ್ ಕೇಳ್ತಿ? ನಿನಗ ಹೇತ್ ಬೇಕೋ ಬ್ಯಾಡೋ?
ಹ್ಞೂ, ಬೇಕ.
ಹಾ, ಸುಮ್ ಬಾಯಿ ಮುಚ್ಕೊಂಡ್ ನಿಂದ್ರ.
ತೆಗಿ ಇದನ್ನ ಬಾಯ್ ತಂಗಿ, ಇವನ್ ಕೂಡ ಜೀವನ ಮಾಡಿ ನನ್ಗೆ ಸಾಕಾಗಿ ಹೋಗೈತಿ ಯವ್ವ. ನಾನ ಯಾಕಡೆ ಹಾಳಾಗಿ ಹೋಗ್ಲಿ ಅನ್ನತ್ತ ಇವನ್ ದಶಿನ.
ಚಲೋ ಹುಟ್ಟಿದಾಳ ಕಡಿ ಲಾಸ್ಟ್ ಕಿವಬ್ಬ.
ಅದೇನೈತಿ ಯವ್ವ, ಇದೊಂದ್ ಹೆಣ್ಣಾಗಿರ ಯಾರಿಗಾರ ಕೊಟ್ಟು ಮದ್ವಿ ಮಾಡಿ ತಣ್ಣಗ ಇರ್ತೀನಿ.
ಯವ್ವ, ಏನಂದ್ರ ಏನ?
ಹೆಣ್ಣಂದ್ರ ಏನ?
ಹ್ಞೂ.
ಹಿಂಗ್ ಕೇಳ್ತಾನ ನೋಡ್ ತಂಗಿ, ಈ ಗಿಡನ್ ಕೇಳ್ತಾನ, ಹ್ಯಾಂಗ ಮಾಡೋದು?
ಸುಮ್ ನಿಂದ್ರು, ಸುಮ್ ಬಾಯಿ ಮುಚ್ಕೋ. ಹಾ, ಬಾಯಿ ಬಿಡೋಣತನ ಬಿಟ್ಟೆ ಅಂದ್ರ ನೋಡ್ ಮತ್ತ ಅಟ್ಟ ನಿಂದ್ರ. ಬಾಯ್ ಬಿಡೋಣತನ ಬಿಡ್ಬ್ಯಾಡ. ಏ ತಮ್ಮ, ಏಯ್ ಬಾಯ್ ಬಿಡು.
ಹಾ.
ಅಲ್ಲಿ ಕಾಶಿ ಹೊಂಟಾಳ ನೋಡಲ್ಲಿ, ಆಕೆ ನಿನ್ನ ಮದ್ವೆ ಆಗಾಕಿ.
ಅಯ್ಯ, ಏನ್ ಮಾಡ್ಲಿ ಯಾಕಿನ?
ಹೋಗ್ ಬೆಣ್ಣ ಹತ್ತಿ ಆಕಿನ ಪ್ರೀತಿ ಮಾಡ್ತಿಲ್ಲ ನೀ?
ಬೆನ್ನತ್ ಹೋಗ್ಲಿ. ಯಾಕ ಪ್ರೀತಿ ಮಾಡಿದ್ರ ಏನ?
ಒಂದ್ ಕಲ್ಲರ್ತ ಹಣ್ಣೆಣ್ಣೆ ಬಡ್ಕೋತಾನ. ನಾನ್ ನಿನ್ನ ಮದ್ವೆ ಹಾಕನು ಅಂತ ಹೇಳಿ ಆಕಿನ ಕೈ ಮುಟ್ಟುದು ಮೈ ಮುಟ್ಟುದು ಆಕಿಗೆ ಮುತ್ತು ಕೊಡುದು ಮಾಡ.
ಯಾಕ ನಾ ಹೋಗ್ಲಿ?
ಹಾ,
ಯವ್ವ, ನಾ ಹೋಗ್ಲಿ?
ಹೋಗು ನನ್ನ ಬಂಗಾರ ಗುಜ್ಜಿ ಶಾನ್ಯ ಬಾಯ್ ಹೋಗಿ ಪಾಪ.
ಹೋಗ್ ಹೋಗ್ ಹೋಗ ಓಡ, ಆಕಿ ಬೆನ್ನ ಬಿಡ್ಬ್ಯಾಡ.
ಯಾಕ?
ಚಕ್ಕ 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 ಚಕ್ಕ.
ಏ ಅಣ್ಣ, ವೈನಿ, ಇವ ಯಾರು? ಅವ್ವ, ಏ ಕರಿ ಮೋತಿ ಅವನ ನನ್ನ ಯಾಕೆ ಹಿಡ್ದಿ?
ಪ್ರೀತಿ ಮಾಡಕ ಬಾ ಬಾ ಬಾ, ಪ್ರೀತಿ ಮಾಡು ಬಾ.
ಏಯ್, ಏಯ್, ನಾನೇನ್ ಪ್ರೀತಿ ಮಾಡ್ತೀಯ? ಮುಡ್ದಾರ ಮುಡ್ದಾರ, ನಿನ್ನ ಮಕ ನೋಡ್ಕೋ, ನಿನ್ ಕರಿ ಮಕ ನೋಡ್ಕೋ, ನಿನ್ ಅಂಗಿ ನೋಡ್ಕೋ, ನಿನ್ ಚಡ್ಡಿ ನೋಡ್ಕೋ, ನಿನ್ ಆಕಾರ ನೋಡ್ಕೋ. ನಾನು ಪ್ರೀತಿ ಮಾಡ್ತೀನಿ ನೀನು?
ಮತ್ತ ನಮ್ಮ ಅಕ್ಕ ನಮ್ಮವ್ವ ನೀನ್ ಮಾಡಕ್ ಹೇಳ್ಯಾರ, ಪ್ರೀತಿ ಮಾಡುನು ಬಾ, ಇದೇ ಬಾ.
ಏಯ್, ಹೋಗ್ತೀಯೋ ಕಾಲ್ ತಗೊಂಡು ಈ ಅಂದೆ ನಿನಗ.
ನಮ್ಮ ಅಕ್ಕ ನನಗ ಪ್ರೀತಿ ಮಾಡಂದಾಳ, ಪ್ರೀತಿ ಮಾಡುನು ಬಾ ಬಾ ಬಾ.
ಸರಿ ಬಿಡ, ಸರಿ ಬಿಡ. ಏ ಅಣ್ಣ, ಯಾರದಾರಿ? ಏ ಅಣ್ಣ.
ಏಯ್ ಯಾಕೋ ಯಾಕವ್ವ ಹಿಂಗ್ಯಾಕೆ ಓಡಿ ಬಂದಿ? ಏಯ್ ನೀ ಯಾಕೆ ಬೆಣ್ಣ ಹತ್ತಿಯೋ?